ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಗುರುಚರಿತ್ರೆ ಪಾರಾಯಣ 46ನೇ ಅಧ್ಯಾಯ ಕಳೆದ ವಾರ ಮುಗಿದಿತ್ತು. ಈಗ 47ನೇ ಅಧ್ಯಾಯ, ಶ್ರೀಗಳ ಅಷ್ಟರೂಪ ದರ್ಶನ. ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಶ್ರೀ ಗುರುಚರಿತ್ರೆಯನ್ನು ಮುಂದುವರಿಸಿ ಹೇಳಿದರು. ಒಮ್ಮೆ ಗಾಣಗಾಪುರದಲ್ಲಿ ನಡೆದ ದೀಪಾವಳಿ ಹಬ್ಬದ ಪ್ರಸಂಗವನ್ನು ತಿಳಿಸಿದರು. ದೀಪಾವಳಿಯ ಹಬ್ಬ ವಿಶೇಷವಾದ ಹಬ್ಬ. ಗಾಣಗಾಪುರದ ಸುತ್ತಲಿನ 7 ಗ್ರಾಮದ ಮುಖ್ಯಸ್ಥರು ಶ್ರೀಮಠಕ್ಕೆ ಪ್ರತ್ಯೇಕವಾಗಿ ಬಂದು ಶ್ರೀ ಗುರುಗಳನ್ನು ತಮ್ಮ ಗ್ರಾಮಕ್ಕೆ ದೀಪಾವಳಿ ಹಬ್ಬದ ಉತ್ಸವದಲ್ಲಿ ಪಾಲ್ಗೊಳ್ಳಬೇಕೆಂದು ಆಹ್ವಾನಿಸಿದ್ದರು. ಅವರು ಗ್ರಾಮ ಮುಖ್ಯಸ್ಥರಿಗೆ ಸ್ವಲ್ಪ ಹೊತ್ತು ಏನೂ ಹೇಳಲಿಲ್ಲ. ನಂತರ 7 ಜನರನ್ನು ಕುರಿತು, ನೀವೆಲ್ಲರೂ ಪ್ರತ್ಯೇಕ ಆಹ್ವಾನ ನೀಡಿದ್ದೀರಿ, ಆದರೆ ನಾನೊಬ್ಬ 7 ಗ್ರಾಮಗಳಿಗೆ ಏಕಕಾಲಕ್ಕೆ ಹೇಗೆ ಹೋಗುವುದು ಎಂದು ನಗುತ್ತಾ ಕೇಳಿಯೇ ಬಿಟ್ಟರು. ಅಷ್ಟರಲ್ಲಿ ಗಾಣಗಾಪುರದ ಮುಖ್ಯಸ್ಥ ಬಂದು, ಸ್ವಾಮಿ, ತಾವು ಈ ವರ್ಷದ ದೀಪಾವಳಿ ಹಬ್ಬದಂದು ಇಲ್ಲಿಯೇ ಇದ್ದು ನಮ್ಮ ಗ್ರಾಮದ ಉತ್ಸವದಲ್ಲಿ ಪಾಲ್ಗೊಂಡು ನಮ್ಮನ್ನು ಹರಿಸಿ ಎಂದು ಪ್ರಾರ್ಥಿಸಿ ಫಲವನ್ನು ಅವರ ಮುಂದಿಟ್ಟನು. ಶ್ರೀಗಳು, ಈಗಾಗಲೇ 7 ಜನರು ನಮ್ಮನ್ನು ಆಹ್ವಾನಿಸಿದ್ದಾರೆ, ನೀನು 8ನೆಯವನು. 8 ಜನರು ನಮಗೆ ಬೇಕಾದವರು, ಆದರೆ ನಾವು ಯಾವ ಗ್ರಾಮದ ಉತ್ಸವದಲ್ಲಿ ಪಾಲ್ಗೊಳ್ಳಬೇಕೆಂದು ನೀವೇ ತೀರ್ಮಾನಿಸಿ ನಮಗೆ ತಿಳಿಸಿ ಎಂದು ಹೇಳಿ ಮಠದ ಏಕಾಂತ ಸ್ಥಳಕ್ಕೆ ಹೋಗಿ ಕುಳಿತುಬಿಟ್ಟರು. 8 ಜನ ಗ್ರಾಮ ಮುಖ್ಯಸ್ಥರು ತಮ್ಮೊಳಗೆ ಚರ್ಚಿಸಿದರು. ಯಾವುದೂ ತೀರ್ಮಾನವಾಗಲಿಲ್ಲ. ಶ್ರೀ ಗುರುಗಳಿಗೆ ಇದನ್ನು ತಿಳಿಸಿದರು. ಆಗ ಶ್ರೀ ಗುರುಗಳು ಪ್ರತಿಯೊಬ್ಬ ಗ್ರಾಮ ಮುಖ್ಯಸ್ಥರನ್ನು ಪ್ರತ್ಯೇಕವಾಗಿ ಕರೆದು, ನಾವು ಧನತ್ರಯೋದಶಿ ಎಂದೇ ನಿಮ್ಮಲ್ಲಿಗೆ ಬರುತ್ತೇವೆ, ನೀವೆಲ್ಲರೂ ನಮಗೆ ಬೇಕಾದವರು, ಒಬ್ಬರನ್ನು ಬಿಟ್ಟು ಇನ್ನೊಬ್ಬರಿಗೆ ಹೋದರೆ ಭೇದವೆನಿಸಿದಂತಾಗುವುದು. ಆದ್ದರಿಂದ ಹಬ್ಬ ಮುಗಿದ ಕೂಡಲೇ ನಾವು ಸಾಧನೆಗೆ ಹಿಂತಿರುಗುತ್ತೇವೆ. ಇದನ್ನು ನೀವು ಯಾರ ಮುಂದೆಯೂ ಹೇಳಬೇಡಿ, ಊರಿಗೆ ಹೋಗಿ ಬನ್ನಿ ಎಂದು 7 ಜನರಿಗೂ ಹೇಳಿ ಕಳುಹಿಸಿದರು. ಶ್ರೀ ಗುರುಗಳು 7 ಜನ ಗ್ರಾಮ ಮುಖ್ಯಸ್ಥರನ್ನು ಪ್ರತ್ಯೇಕವಾಗಿ ಕಂಡು ತಾವು ಬರುವುದನ್ನು ಇತರರ ಮುಂದೆ ಪ್ರಕಟಿಸಬೇಡರೆಂದು ತಿಳಿಸಿ ಕಳುಹಿಸಿಕೊಟ್ಟ ನಂತರ ಗಾಣಗಾಪುರದವರನ್ನು ಕರೆಸಿ, ನೀವು ಹಬ್ಬದ ಸಿದ್ಧತೆಗಳನ್ನು ಮಾಡಿಕೊಳ್ಳಿ, ನಾವು ಯಾವ ಗ್ರಾಮಕ್ಕೂ ಹೋಗುವುದಿಲ್ಲ, ನಿಮ್ಮೊಂದಿಗೆ ಹಬ್ಬ ಉತ್ಸವದಲ್ಲಿ ಪಾಲ್ಗೊಳ್ಳುತ್ತೇವೆ ಎಂದು ಹೇಳಿದರು. ಶ್ರೀ ಗುರುಗಳ ಯುಕ್ತಿ ಅನನ್ಯರಿಗೆ ತಿಳಿಯಲಿಲ್ಲ. ಧನತ್ರಯೋದಶಿಯಂದು ಗಾಣಗಾಪುರ ಹಾಗೂ ಇತರ 7 ಗ್ರಾಮಗಳಲ್ಲಿ ಶ್ರೀ ಗುರುಗಳನ್ನು ಪ್ರತ್ಯೇಕವಾಗಿ ಭೇಟಿ ನೀಡಿ ಹಬ್ಬವನ್ನು ವಿಜೃಂಭಣೆ ಉತ್ಸಾಹದಿಂದ ಆಚರಿಸಿದರು. ಪಂಚಮಿಯ ದಿನದಂದು ಹಬ್ಬವು ಮುಕ್ತಾಯವಾಯಿತು. ಶ್ರೀ ಗುರುಗಳು 8 ಗ್ರಾಮಗಳಲ್ಲಿ ಏಕಕಾಲದಲ್ಲಿ ಹಬ್ಬದಲ್ಲಿ ಪಾಲ್ಗೊಂಡಿದ್ದರು. ಹೀಗಿರುವಲ್ಲಿ ಗುರುಗಳು ತಮ್ಮಲ್ಲಿಗೆ ಬಂದಾಗ ಅಪ್ಪಣೆ ಕೊಡಿಸಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಕಾರ್ತಿಕ ಹುಣ್ಣಿಮೆ ಎಂದು ಬಂದು ಸೇರಿದರು. ಗ್ರಾಮಸ್ಥರ ನಡುವೆ ಕುಶಲ ಪ್ರಶ್ನೆಗಳಾದ ನಂತರ ಪ್ರತಿಯೊಬ್ಬರು ಈ ಬಾರಿ ಹಬ್ಬಕ್ಕೆ ಶ್ರೀ ಗುರುಗಳು ದಯಮಾಡಿದ್ದು ವಿಶೇಷ ಸಂತಸ ತಂದುಕೊಂಡಿದೆ ಹೇಳಿದಾಗ ಗಾಣಗಾಪುರದವರು ಶ್ರೀ ಗುರುಗಳು ದೀಪಾವಳಿ ಹಬ್ಬದಂದು ಊರಿನಿಂದ ಹೊರಗೆ ಹೋಗಲೇ ಇಲ್ಲವೆಂದು ಸಾಧಿಸಿಬಿಟ್ಟರು. ಎಲ್ಲರಿಗೂ ಭಯ ಆಶ್ಚರ್ಯಗಳುಂಟಾದವು. ಇದರ ಸತ್ಯಾಸತ್ಯತೆಯನ್ನು ಅರಿಯಲು ಶ್ರೀ ಗುರುಗಳನ್ನೇ ಪ್ರಶ್ನಿಸಿದಾಗ ಶ್ರೀ ಗುರುಗಳು ದಿವ್ಯ ಮಂದಹಾಸವೊಂದೇ ಅವರಿಗೆ ದೊರೆತ ಉತ್ತರವಾಯಿತು.
ಹೀಗೆ ಶ್ರೀ ಗುರುಗಳು ಭಕ್ತಜನರ ಅಭಿಷ್ಟಗಳನ್ನು ನೆರವೇರಿಸುವ ಸಲುವಾಗಿ ಏಕಕಾಲದಲ್ಲಿ 8 ಗ್ರಾಮಗಳಲ್ಲಿ ದೀಪಾವಳಿಯ ಹಬ್ಬ ಉತ್ಸಾಹದಲ್ಲಿ ಪಾಲ್ಗೊಂಡು ಅಲ್ಲಿನ ಜನರಿಗೆ ದರ್ಶನ ಭಾಗ್ಯವನ್ನು ನೀಡಿದರೆಂದು ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಶ್ರವಣ ಮಾಡಿಸುತ್ತಿದ್ದ ಎಂಬುದಲ್ಲಿಗೆ ಶ್ರೀ ಗುರುಗಳ ಅಷ್ಟರೂಪ ದರ್ಶನ ಎಂಬ ಶ್ರೀ ಗುರುಚರಿತ್ರೆಯ 47ನೇ ಅಧ್ಯಾಯ ಸಂಪೂರ್ಣವಾಯಿತು. ನೋಡಿ, ಗುರುಗಳು ಏಕಕಾಲದಲ್ಲಿ ಎಲ್ಲ ಕಡೆ ಪಾಲ್ಗೊಂಡಿದ್ದರು. ಅಂದರೆ ಗುರುಗಳು ಎಲ್ಲ ಕಡೆ ಇರ್ತಾರೆ ಅನ್ನೋಕ್ಕೆ ಇದೊಂದು ಒಳ್ಳೆಯ ನಿದರ್ಶನದ ಅಧ್ಯಾಯ ಅಂತ ಹೇಳ್ಬೋದು ಇದನ್ನು. ಸೊ ಗುರುಗಳು ಎಲ್ಲ ಕಡೆ ಇರ್ತಾರೆ, ನಾವು ಎಲ್ಲಿ ಭಕ್ತಿಯಿಂದ ಬೇಡ್ತೇವೋ ಆ ಜಾಗದಲ್ಲಿ ಗುರುಗಳಿರ್ತಾರೆ ಅನ್ನೋದಕ್ಕೆ ಈ ಕಥೆಯೇ ನಿದರ್ಶನ ಅಂತ ಹೇಳ್ಬೋದು. ಸರ್ವೇ ಜನ ಸುಖಿನೋ ಭವಂತು.